ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿ ಕ್ಷೇತ್ರವು ಚಂದ್ರಗಿರಿಯ ಉತ್ತರಕ್ಕಿರುವ ವಾಣಿಯ ಗಾಣಿಗ ಸಮಾಜದವರ ಆರಾಧ್ಯ ಕೇಂದ್ರ. ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ನಂತರ ಕಳಿಯಾಟ ಮಹೋತ್ಸವವು ನಡೆಯುತ್ತಾ ಇದೆ. ಎರಡು ಸಾವಿರದ ನಾಲ್ಕರಲ್ಲಿ ಕೊನೆಯದಾಗಿ ಇಲ್ಲಿ ಕಳಿಯಾಟ ನಡೆದಿತ್ತು. ಅದಕ್ಕಿಂತ ಮುಂಚಿತವಾಗಿ ಎರಡು ಸಾವಿರದಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಕಳಿಯಾಟ ನಡೆದ ಬಗ್ಗೆ ಮಾಹಿತಿ ಇದೆ. ಈ ಕ್ಷೇತ್ರ ಎಂಬುದು ಸಮಾಜಕ್ಕೆ ಒಂದು ಮಾದರಿ ಹಾಗೂ ನಮ್ಮ ಸಮುದಾಯಕ್ಕೂ ಕೂಡ ಒಂದು ಮಾದರಿ ಆಗಿರುವಂಥ ಕ್ಷೇತ್ರ. ಇಲ್ಲಿ ಎಲ್ಲ ಆಚಾರ ವಿಚಾರಗಳು ವಿಶಿಷ್ಟವಾದ ರೀತಿಯಲ್ಲಿ ಇರುವಂಥದ್ದು. ಇವತ್ತು ಇದೀಗ ಶ್ರೀ ಪುಲ್ಲೂರು ಕಣ್ಣನ್ ದೈವವು ಅನಂತಪುರಕ್ಕೆ ಭೇಟಿ ನೀಡ್ತಾ ಇದೆ. ಈಗ ಇನ್ನು ಮಧ್ಯಾಹ್ನದ ಹೊತ್ತಿನಲ್ಲಿ ಶ್ರೀ ವಿಷ್ಣುಮೂರ್ತಿ ದೈವವು ಮಾಯಿಪ್ಪಾಡಿಗೂ ಭೇಟಿ ನೀಡಲಿಕ್ಕಿದೆ. ಅದು ನಮ್ಮ ಹಳೆಯ ಕಾಲದಿಂದಲೇ ಬಂದಂಥ ಪದ್ಧತಿ. ಇಲ್ಲಿನ ಪ್ರಧಾನ ದೇವತೆಯಾದ ಶ್ರೀ ಮುಚ್ಚಿಲೋಟು ಭಗವತಿಯ ನರ್ತನವು ತಿರುಮುಡಿ ನಿವರಲ್ ಕಾರ್ಯಕ್ರಮವು ಏಳನೇ ತಾರೀಕಿಗೆ ನಡೆಯಲಿಕ್ಕೆ ಇದೆ. ಕಳಿಯಾಟದ ಕೊನೆಯ ದಿನವಾದಂಥ ಏಳನೇ ತಾರೀಕಿಗೆ ನಡೀಲಿಕ್ಕೆ ಇದೆ. ಇಲ್ಲಿ ಎಲ್ಲ ಭಕ್ತರನ್ನು, ಇಲ್ಲಿಗೆ ತಲುಪುವಂಥ ಎಲ್ಲ ಭಕ್ತರನ್ನು ಕೂಡ ಪ್ರೀತಿಪೂರ್ವಕ ಭಕ್ತಿಪೂರ್ವಕ ಸ್ವಾಗತಿಸುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಅದೇ ರೀತಿ ಇಲ್ಲಿನ ಶ್ರೀ ಕ್ಷೇತ್ರದಲ್ಲಿ ನಡೆಯುವಂಥ ಸುಮಾರು ಉಪದೇವತೆಗಳ ಎಲ್ಲ ನರ್ತನವೂ ಕೂಡ ಈಗ ಇವತ್ತಿನಿಂದ ಇಲ್ಲಿ ನಡೀಲಿಕ್ಕೆ ಇದೆ. ದಿನಗಳಲ್ಲಿ ಏಳು ಬಾರಿ ಏಳೆಂಟು ನರ್ತನಗಳು ಇಲ್ಲಿ ನಡೀಲಿಕ್ಕಿದೆ. ಎಲ್ಲ ದೇವರುಗಳ ನರ್ತನವೂ ಕೂಡ ನಡೀಲಿಕ್ಕಿದೆ. ಪ್ರತ್ಯೇಕವಾಗಿ ಇವತ್ತು ಇವತ್ತಿನ ದಿನ ಬೀರ್ನಾಳ ದೈವದ ನರ್ತನ ನಡೀಲಿಕ್ಕಿದೆ. ಬೀರ್ನಾಳ ದೈವದ ನರ್ತನ ಎಂಬುದು ನಮಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ವಿಶೇಷವಾದಂಥ ಒಂದು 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 ವಿಚಾರ. ಬೀರ್ನಾಳ ದೈವದಿಂದ ಶ್ರೀಗಂಧ ಹರಸಿನ ಹುಡಿ ಪ್ರಸಾದ ವಿತರಣೆ ಆಗಲಿಕ್ಕಿದೆ. ಅದರ ನಂತರವೇ ಇಲ್ಲಿ ಎಲ್ಲ ದೇವರುಗಳ ಪ್ರಸಾದ ವಿತರಣೆ ನಡೀಲಿಕ್ಕಿರುವಂಥದ್ದು. ಅದು ಶ್ರೀ ಶ್ರೀ ಬೀರ್ನಾಳ ದೈವ, ಶ್ರೀ ತಂಬುರಾಟಿ ದೈವದ ಒಂದು ಉಪದೇವತೆಯಾಗಿ ಇಲ್ಲಿ ಇದ್ದರೂ ಕೂಡ ಅದಕ್ಕೊಂದು ಪ್ರಧಾನವಾದಂಥ ಸ್ಥಾನ ಈ ನಮ್ಮ ಮುಚ್ಚಿಲೋಟು ಕ್ಷೇತ್ರದಲ್ಲಿ ಇದೆ. ಅದೇ ರೀತಿ ಇಲ್ಲಿ ಎಲ್ಲ ಸಕಲ ಏರ್ಪಾಡುಗಳು ಕೂಡ ಸಾವಿರಾರು ಸಂಖ್ಯೆಯ ಸಮಾಜ ಬಾಂಧವರು ಇಲ್ಲಿ ಸ್ವಯಂ ಸೇವಕರಾಗಿ ಹಗಲಿರುಳು ದುಡಿತಾ ಇದ್ದಾರೆ. ಬರುವಂಥ ಭಕ್ತರನ್ನು ಅವರಿಗೆ ಎಲ್ಲ ರೀತಿಯ ಸೌಕರ್ಯವನ್ನು ಒದಗಿಸುವಂಥ ಏರ್ಪಾಡುಗಳನ್ನು ಕೂಡ ನಮ್ಮ ವ್ಯವಸ್ಥಾ ಸಮಿತಿಯು ಮಾಡಿಕೊಂಡಿದೆ. ಅದೇ ರೀತಿ ನಮಗೆ ಇಲ್ಲಿ ಪಡಿಪೆರೆಯ ಒಂದು ವಿಶೇಷತೆ ಇದೆ. ಆರನೇ ತಾರೀಕಿನಂದು, ಅಂದರೆ ಸುಮಾರು ಏಳನೇ ತಾರೀಕಿನಂದು ಬೆಳಿಗ್ಗೆ ಎಲ್ಲ ವೃತ್ತದ ವೃತ್ತದಲ್ಲಿರುವಂಥ ನಮ್ಮ ಯುವಕರು ಅಲ್ಲಿ ಈಗಾಗಲೇ ಶೇ ಶೇಖರಿಸಿರುವಂಥ ಪವಿತ್ರವಾದ ಆಗಿ ಶೇಖರಿಸಿರುವಂಥ ಕೊಳ್ಳಿಯನ್ನು ತಂದು ನಮ್ಮ ಪಡಿಪೆರೆಯ ಮುಂಭಾಗದಲ್ಲಿ ಶೇಖರಿಸಿ ಅದಕ್ಕೆ ಅಗ್ನಿಸ್ಪರ್ಶ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಏಳನೇ ತಾರೀಕಿಗೆ ಬೆಳಿಗ್ಗೆ ನಡೀಲಿಕ್ಕಿದೆ. ಆ ಅಗ್ನಿಸ್ಪರ್ಶ ಮಾಡ್ತಿರುವಂಥ ಸ್ಥಳ ಎಂಬುದು ನಮ್ಮ ಪಡಿಪ್ಪರೆಯ ಮುಂಭಾಗದಲ್ಲಿ. ಅದೀಗ ಪಡಿಪ್ಪರೆ ನಮಗೆ ಕಾಣ್ತಾ ಇದೆ. ಪಡಿಪ್ಪರೆ ಎಂಬುದು ಹಳೆಯ ಕಾಲದಿಂದಲೇ ಬಂದಂಥದ್ದು. ಈಗಿನ ಆಧುನಿಕ ಕಾಲದಲ್ಲಿ ಕಾಂಕ್ರೀಟ್ಗಳು, ಮರದ ಮಾಡಿನ ವ್ಯವಸ್ಥೆಯಲ್ಲಿ ಎಲ್ಲ ಕಡೆಗಳಲ್ಲಿ ನಡೀತಾ ಇದ್ದರೂ ಕೂಡ ನಮ್ಮ ಪಡಿಪ್ಪರೆ ಈಗಲೂ ಕೂಡ ಹುಳಿ ಹುಲ್ಲು ಹಾಸಿ ಇರುವಂಥದ್ದು. ಈ ಹುಲ್ಲು ಹಾಸಿದ ಪಡಿಪ್ಪರೆಯ ಮುಂಭಾಗದಲ್ಲಿ ಕೊಳ್ಳಿಯನ್ನು ತಂದು ಶೇಖರಿಸಿ ಅಲ್ಲಿ ಅಗ್ನಿಸ್ಪರ್ಶ ಮಾಡುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ನಮ್ಮ ಈ ಕಳಿಯಾಟ ಮಹೋತ್ಸವಕ್ಕೆ ಸಂಬಂಧಪಟ್ಟು ಇರ್ತದೆ. ಮತ್ತು ಪಡಿಪುರೆಯ ಮುಂಭಾಗದಲ್ಲಿ ನಮಗೆ ಕಾಣ್ತಾ ಇದೆ, ಇಲ್ಲಿ ಒಂದು ಕಡೆಯಲ್ಲಿ ಬದ್ಧ ಶತ್ರುಗಳಾದ ಹಾವು ಮತ್ತು ಮುಂಗುಸಿ, ಅದೇ ರೀತಿ ಇನ್ನೊಂದು ಭಾಗದಲ್ಲಿ ಹುಲಿ ಮತ್ತು ಧನ ಅದ ಚಿತ್ರ ನಮಗೆ ಕಾಣ್ತಾ ಇದೆ. ಯಾಕೆಂದರೆ ಇದೊಂದು ಸಂಕೇತ. ಶ್ರೀ ದೇವಿ ದಕ್ಷಿಣ ಭಾಗದಿಂದ ಬಂದು ಇಲ್ಲಿ ನೆಲೆಸುವಂಥ ಸಂದರ್ಭದಲ್ಲಿ ಅದು ಹುಡುಕಿಕೊಂಡು ಹುಡುಕಿಕೊಂಡು ಈ ಪೆರ್ನ ಪರಿಸರಕ್ಕೆ ಬಂದು ಬರುವಂಥದ್ದು. ಅಂದರೆ ಹುಡುಕಿಕೊಂಡು ಹುಡುಕಿಕೊಂಡು ಅಂದರೆ ಇಲ್ಲಿ ಯಾವ ಬದ್ಧ ವೈರಿಗಳಿದ್ದಾರೋ ಅವರು ಅನ್ಯೋನ್ಯತೆಯಿಂದ ಬಾಳುವಂಥ ಒಂದು ಜಾಗವನ್ನು ಹುಡುಕೊಂಡು ಬಂದು ಇಲ್ಲಿ ದೇವಿ ಬಂದು ನೆಲೆ ನಿಂತ ನಿಂತದ್ದು ಎಂಬುದು ಒಂದು ಇತಿಹಾಸ ಅಥವಾ ಒಂದು ವಿಶ್ವಾಸದ ಭಾಗ. ಅದೇ ರೀತಿ ದೇವವೃಕ್ಷಗಳಾದ ಮರಗಳು ಕೂಡ ಇಲ್ಲಿ ಇರುವಂಥದ್ದು. ಇಂತಹ ಒಂದು ವಿಶಿಷ್ಟವಾದಂಥ ರೀತಿಯಲ್ಲಿ ಇರುವಂಥ ಒಂದು ಕ್ಷೇತ್ರ ಮತ್ತು ಒಂದು ಆಚಾರ ಪದ್ಧತಿಯಲ್ಲಿ ವಾಣಿಯ ಗಾಣಿಗ ಸಮಾಜ ಇದೆ. ಆದರೆ ಈ ಸಂದರ್ಭದಲ್ಲಿ ಸಮ ಸಮಾಜದಲ್ಲಿ ಇರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಯಾವುದೇ ಇದಿಲ್ಲದೆ ಎಲ್ಲ ವ್ಯಕ್ತಿಗಳು ಕೂಡ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಶ್ರೀ ದೇವರ ದರ್ಶನವನ್ನು ಪಡ್ಕೊಂಡು ಇಲ್ಲಿರುವಂಥ ನಮ್ಮ ವ್ಯವಸ್ಥೆಗಳನ್ನೆಲ್ಲ ಉಪಯೋಗಿಸಿಕೊಂಡು ಮರಳು ನಮ್ಮ ಸಾಯುಜ್ಯರಾಗುವಂಥದ್ದು ಇಲ್ಲಿನೊಂದು ವಿಶಿಷ್ಟವಾದಂಥ ರೀತಿ.